ಸ್ನೇಹಿತರಿಗೆಲ್ಲ ನಮಸ್ಕಾರ, ನನ್ನ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ. ಇವತ್ತು ತುಂಬಾ ಹೆಲ್ದಿಯಾದ ಮತ್ತು ಟೇಸ್ಟಿಯಾದ ನುಗ್ಗೆಕಾಯಿ ಸೂಪನ್ನು ಹೇಗೆ ಮಾಡೋಣ ಅಂತ ನೋಡೋಣ ಬನ್ನಿ. ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ ಜೀರ್ಣಕ್ರಿಯೆಯನ್ನು ಸುಧಾರಿಸೋದ್ರ ಜೊತೆಗೆ ಡಯಾಬಿಟಿಸ್ ಇದ್ದವರಿಗೆ ಮತ್ತು ನರ ದೌರ್ಬಲ್ಯ ಇದ್ದವರಿಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಮೊದಲನೇದಾಗಿ ನುಗ್ಗೆಕಾಯಿಯನ್ನು ಕಟ್ ಮಾಡ್ಕೊಳ್ಳೋಣ. ನಿಮಗೆ ಎಷ್ಟು ಬೇಕೋ ಅಷ್ಟು, ನಾಲ್ಕು ಜನರಿಗೆ ನಾನೊಂದು ನಾಲ್ಕರಿಂದ ಐದು ನುಗ್ಗೆಕಾಯಿಯನ್ನು ತೊಗೊಂಡಿದ್ದೀನಿ. ಆಮೇಲೆ ಮಸೂರ್ ದಾಲ್ ಇರುತ್ತಲ್ವ, ಕೆಂಪು ತೊಗರಿಬೇಳೆ, ಅದನ್ನು ಒಂದು ನಾಲ್ಕು ಜನರಿಗೆ ನಾನು ಒಂದು ಕಾಲು ಕಪ್ಪಷ್ಟು ತೊಗೊಂಡಿದ್ದೀನಿ. ಕಾಲು ಕಪ್ಪಷ್ಟು ಮಸೂರ್ ದಾಲನ್ನು ನೀರಿಗೆ ಹಾಕಿ ಅದರ ಜೊತೆ ಶುಂಠಿಯನ್ನು ಸ್ವಲ್ಪ ಸಣ್ಣದಾಗಿ ಕೊಚ್ಕೊಂಡು ಅದು ನುಗ್ಗೆಕಾಯಿ ಮತ್ತು ಅದರ ಜೊತೆ ಸ್ವಲ್ಪ ಅರಿಶಿನ, ಆಮೇಲೆ ಸ್ವಲ್ಪ ಉಪ್ಪು, ಆಮೇಲೆ ಒಂದು ಸ್ವಲ್ಪ ಕಹಿ ಕರಿಬೇವು, ಅದನ್ನೆಲ್ಲ ಹಾಕಿ ನೀರು ಹಾಕಿ ಒಂದು ಕುಕ್ಕರ್ನಲ್ಲಿ ಬೇಯಿಸೋಕೆ ಇಟ್ಕೊಳ್ಳೋಣ, ಆಯಿತಾ. ಇದಾದಮೇಲೆ ಕುಕ್ಕರು ಎರಡು ವಿಷಿಲ್ ಆದಮೇಲೆ ನಾವು ಅದನ್ನು ತೆಗೆದುಬಿಟ್ಟು ಅದ್ರ ಮೇಲಿಂದ ಪಲ್ಪ್ ಮತ್ತು ಬೀಜಗಳನ್ನೆಲ್ಲ ತೆಗೆದು ಇಟ್ಕೊಂಡು ಬಿಡಬೇಕು. ಆಮೇಲೆ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಸ್ವಲ್ಪ ಸಣ್ಣದಾಗೆ ಹೆಚ್ಕೊಂಡು ಇಲ್ಲಿ ಒಂದು ಬಾಣಲೆಯಲ್ಲಿ ಬೆಣ್ಣೆ, ತಾಜಾ ತಾಜಾ ಬೆಣ್ಣೆನ ಮಾಡಿಟ್ಕೊಂಡಿದ್ದೆ ನಾನು. ಸೊ ಅದನ್ನು ಹಾಕಿ ಸ್ವಲ್ಪ ಬಿಸಿ ಆದ ನಂತರ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಹಾಕಿ ಒಗ್ಗರಣೆ ಮಾಡಿ, ಆಮೇಲೆ ಅದೇನು ಮಿಕ್ಸ್ ಇದೆ ಅಲ್ವಾ, ತೊಗರಿ ಬೆ ಮಸೂರ್ ದಾಲ್ ಮತ್ತು ನುಗ್ಗೆಕಾಯಿ ಮಿಕ್ಸು, ಅದನ್ನು ಅದರೊಳಗೆ ಹಾಕಿ ಸ್ವಲ್ಪ ಪೆಪ್ಪರ್ ಪೌಡರ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಹಾಗೆ ಒಂದು ಸ್ವಲ್ಪ ನಮಗೆ ಬೇಕಾದಷ್ಟು ರುಚಿಗೆ ತಕ್ಕಷ್ಟು ಲಿಂಬು ರಸವನ್ನು, ಲೆಮನ್ ಜ್ಯೂಸನ್ನು ಹಾಕಿ ಸರ್ವ್ ಮಾಡಿ. ಚಿಕ್ಕ ಮಕ್ಕಳು ಕೂಡ ಬಾಯಿ ಚಪ್ಪರಿಸ್ಕೊಂಡು ತಿಂತಾರೆ. ಸೊ ಇವತ್ತಿನ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you.